Business ವೈಸ್ ಬಂದಾಗ Okay
ಏನೂ ಆಗಲ್ಲ. ನಾನು that's what I am telling. ಶೇರಲ್ಲಿ ನಾನು ನಾನು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಹೇಳ್ತೀನಿ ಕೇಳಿ.
ಹ್ಞೂ
ನಾನು ನಾನು ಒಂದು ಒಂದು ಮಿನಿಮಮ್ ಐವತ್ತು ಸಿನಿಮಾಗೆ ನಾನು ಡಿಸ್ಟ್ರಿಬ್ಯೂಷನ್ ಕೂತಿದ್ದೀನಿ.
ಓಕೆ
ಯಾವುದೇ ಕಾರಣಕ್ಕೂ ಶೇರ್ ಹೊಡ್ತಾ ಬೀಳಲ್ಲ, ಶೇರ್ ಬರುತ್ತೆ. ಏನಾಗ್ಬಿಡುತ್ತೆ ಅಂದರೆ, ಎರಡೂ ಸಿನಿಮಾ ಹೌಸ್ಫುಲ್ ಹೋಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ ಅಂದಾಗ ಈ ನಿಮ್ಮದೆಲ್ಲ ಪ್ರಶ್ನೆಗಳು. ಯಾವುದೋ ಟಚ್ ವುಡ್, ಯಾವುದೋ ನಾಲ್ಕು ಸಿನಿಮಾ ಬಂದಿದೆ, ಅದರಲ್ಲಿ ಒಂದು ಸಿನಿಮಾ ಚೆನ್ನಾಗಿದೆ, ಮೂರು ಸಿನಿಮಾ ಕಂಟೆಂಟೇ ಚೆನ್ನಾಗಿಲ್ಲ ಅಂದಾಗ ಏನು ಮಾಡ್ತೀರಾ? ಕಂಟೆಂಟ್ it self ಚೆನ್ನಾಗಿಲ್ಲ, ಥಿಯೇಟ್ರ್ ಒಳಗಡೆ ಹೋದವನು ಹೊರಗಡೆ ಬರ್ತಿರೋದವನು ಹೇಳ್ತಾ ಕಂಟೆಂಟ್.
ಅಲ್ಟಿಮೇಟ್ ಆಗಿ ಮ್ಯಾಟ್ರ್ ಆಗೋದು ಕಂಟೆಂಟು.
ಈಗ ಕ ಈಗ ಎಷ್ಟೋ ಸಲ ನಾನು ನಿಮಗೆ ಹೇಳಿದೆ, ವಾಲ್ಟರ್ ವೀರಯ್ಯ ಬಂದಿತ್ತು, ಈ ಕಡೆ ಬಾಲಯ್ಯನ ಸಿನಿಮಾ ಬಂದಿತ್ತು, ನಮ್ಮ ಕನ್ನಡ ಎರಡು ಸಿನಿಮಾ ಇತ್ತು, ಆ ಕಡೆ ತಳಪತಿ ವಿಜಯ್ದೊಂದಿತ್ತು, ವಿಡಾಮುಯರ್ಚಿ ಅಜಿತ್ ಬಂದಿತ್ತು.
ಹೌದು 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 ಹೌದು
ಯಾವ ಸಿನಿಮಾ ಎಷ್ಟು ಹೋಗ್ಬೇಕು, ಎಷ್ಟು ದುಡಿಬೇಕು, ದುಡ್ದೇ ದುಡಿತಾರಲ್ವಾ?
ಅದು ಒಂದೇ ಬ್ಯಾನರ್ನ ಎರಡು ಸಿನಿಮಾಗಳು ಬಂದಿದ್ದು ತೆಲುಗಲ್ಲಿ.
ಇದು ಹೆಂಗೆ ಗೊತ್ತಾ ಲೆಕ್ಕಾಚಾರ? Karnataka ಈಗ ನಿಮ್ಮ ಆಫೀಸ್ ಇರೋ ಮಲ್ಲೇಶ್ವರಂ ರೋಡಲ್ಲೇ ಎಷ್ಟು ಒಳ್ಳೊಳ್ಳೆ ಹೋಟ್ಲುಗಳಿದೆ. ಇದು ಹೋಟೆಲ್ ಹಬ್ಬು ಮಲ್ಲೇಶ್ವರ, ಪ್ರಾಪರ್ Karnataka ಕನ್ನಡ. ಹಂಗಂತ ಬೆಂಗಳೂರು ಕೆಫೆ ಸ್ಟಾರ್ಟ್ ಆಯಿತು ಅಂತ ರಾ ರಾ ಎಂಥದ್ದು ರಾಮೇಶ್ವರಂ ಅವ್ರಿಗೆ Business ಕಮ್ಮಿ ಆಗಿದೆಯಾ? ಎಲ್ಲ ಹೋಟ್ಲುಗಳು ನಡೀತವೆ.